ಸುಪ್ರೀಂ ಕೋರ್ಟ್ ಕಲಾಪದ ವೇಳೆ ವಕೀಲನೊಬ್ಬ ಮುಖ್ಯ ನ್ಯಾಯಮೂರ್ತಿಯವರನ್ನ ಗುರಿಯಾಗಿಸಿ ಶೂ ಎಸೆದ ಘಟನೆ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಅಕ್ಷಮ್ಯ ಅಪರಾಧವಾಗಿದೆ. ಇದನ್ನು ವಿರೋಧಿಸಿ ಬೀದರ್ನಲ್ಲಿ ಸಿಜೆಐ ವಿರುದ್ಧದ ದಾಳಿಕೋರ ವಕೀಲನ ಪ್ರತಿಕೃತಿಗೆ ಚಪ್ಪಲಿ ಪೂಜೆ ಮಾಡಿ ಚಪ್ಪಲಿ ದರ್ಶನ ಮಾಡುವ ಮೂಲಕ, ಆ ಪ್ರತಿಕೃತಿಯನ್ನ ದಹಿಸುವ ಮೂಲಕ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ಹೊರಹಾಕಿದರು. ಅಂತಹ ಮನುವಾದಿ ಮನಸ್ಥಿತಿ ವಕೀಲನಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ, ಅವನ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕೆ ದೆಹಲಿ ಪೊಲೀಸರನ್ನ ಆಗ್ರಹಿಸಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಸಂರಕ್ಷಣಾ ಸಮಿತಿ, ವಿವಿಧ ದಲಿತ ಪರ ಸಂಘಟನೆಯವರು, ಹಿಂದುಳಿದ ವರ್ಗದವರು, ಗೊಂಡಪರ, ಅಲ್ಪಸಂಖ್ಯಾತರ ಸಂಘಟನೆಗಳ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ವಕೀಲ ರಾಕೇಶ್ ಕಿಶೋರ್ ಈ ಘಟನೆ ನಡೆದ ಬಳಿಕ ಸನಾತನ ಧರ್ಮದ ಮೇಲಿನ ಅವಮಾನವನ್ನ ಹಿಂದೂಸ್ತಾನವು ಸಹಿಸುವುದಿಲ್ಲ ಎಂದು ಕೂಗಾಡಿದ್ದಾನೆ, ಸಮರ್ಥನೆ ನೀಡುತ್ತಾನೆ. ಅವನ ಈ ಕೂಗಾಟಕ್ಕೆ ಸನಾತನ ಧರ್ಮದ ಪ್ರತಿಪಾದಕರಾದ ಆರ್ಎಸ್ಎಸ್ ಮತ್ತು ಬಿಜೆಪಿಗಳ ಮಾನವ ವಿರೋಧಿ ಸಿದ್ಧಾಂತದ ಪ್ರೇರಣೆಯೇ ಕಾರಣವಾಗಿದೆ ಎಂದು ಆಪಾದನೆ ಮಾಡಿದರು. ದಲಿತರಿಗೆ ವಿದ್ಯೆ ನಿರಾಕರಿಸಿದ ಪುರೋಹಿತಶಾಹಿ ವ್ಯವಸ್ಥೆಯನ್ನು ಬದಲು ಮಾಡಿ ನಮ್ಮ ಸಂವಿಧಾನ ನೀಡಿರುವ ಶಿಕ್ಷಣದ ಹಕ್ಕಿನಿಂದ ತಮ್ಮ ಪರಿಶ್ರಮದಿಂದ ದೇಶದ ದಲಿತ ಸಮುದಾಯಕ್ಕೆ ಸೇರಿದ ಅವಕಾಶ ವಂಚಿತ ವ್ಯಕ್ತಿಯೊಬ್ಬರು ಇಂದು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಲು ಸಾಧ್ಯವಾಗಿದೆ. ಇದು ಸನಾತನವಾದಿಗಳಿಗೆ ನುಂಗಲಾರದ ತುತ್ತಾಗಿದೆ. ಇದನ್ನು ಸಹಿಸಲಾರದ ಜಾತಿಗ್ರಸ್ತ ಸನಾತನ ಮನಸ್ಸುಗಳು ಇಂತಹ ಕೃತ್ಯವೆಸಗುತ್ತಿದೆ ಎಂದು ಹಲವರು ಮಾತನಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ವೇಳೆ ಅನಿಲ್ ಕುಮಾರ್ ಬೆಲ್ದಾರ್, ಅಮೃತರಾವ್ ಚಿಮಕೋಡೆ, ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ, ಬಸವರಾಜ್ ಮಾಳ್ಗೆ, ರಮೇಶ್ ಡಾಕುಳ್ಗಿ, ಅಬ್ದುಲ್ ಮನ್ನಾನ್ ಸೇಠ್, ಎಂಡಿ ಗೌಸುದ್ದೀನ್, ಹಿರಿಯರಾದ ಕೆ ಪುಂಡ್ಲಿಕ್ ರಾವ್, ಆಸಿಫುದ್ದೀನ್, ಪಂಡಿತರಾವ್ ಚಿದ್ರಿ, ಶ್ರೀಪತರಾವ್ ದೀನಿ, ಅಶೋಕ್ ಕುಮಾರ್ ಮಾಳ್ಗೆ, ವಿನೋದ್ ಅಪ್ಪೆ, ಶಿವಕುಮಾರ್ ನೀಲ್ಕಟ್ಟಿ, ಪ್ರದೀಪ್ ನಾಟಿಕರ್, ರಮೇಶ್ ಡಾಕುಳ್ಗಿ, ಸಂಜು ಸಾಗರ್, ರಾಜ್ಕುಮಾರ್ ಬನ್ನೇರ್, ಪಂಡ್ರಿ ಮಲ್ಕಾಪುರ್, ಮೋಹನ್ ಕಾಳೇಕರ್, ಸೂರ್ಯಕಾಂತ್ ಸಾದುರೆ, ಅಂಬರೀಶ್ ಕುದ್ರೆ, ಪವನ್ ಮಿಠಾರೆ, ಗೋವಿಂದ್ ಪೂಜಾರಿ, ನರ್ಸಿಂಗ್ ಸಾಮ್ರಾಟ್, ಪ್ರಸನ್ನ ಡಾಂಗೆ, ಸಂತೋಷ್ ಜೋಳದಾಪ್ಕೆ, ತುಕಾರಾಂ ಚಿಮಕೋಡೆ, ಬಾಬುರಾವ್ ಹುನ್ನಾ, ನಿಜಾಮುದ್ದೀನ್, ಜಗದೀಶ್ ಬಿರಾದರ್ ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ, ವಿವಿಧ ದಲಿತ ಪರ ಸಂಘಟನೆಯ, ಹಿಂದುಳಿದ ವರ್ಗಗಳ, ಗೊಂಡಪರ, ಅಲ್ಪಸಂಖ್ಯಾತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈಗಾಗಲೇ ಬೀದರ್ ಜಿಲ್ಲಾ ಸಂವಿಧಾನ ಸಂರಕ್ಷಣಾ ಸಮಿತಿ, ವಿವಿಧ ಸಂಘಟನೆಗಳು, ವಿವಿಧ ಪ್ರಗತಿಪರ ಸಂಘಟನೆಗಳ ಒಂದು ಸಂಯುಕ್ತ ನೇತೃತ್ವದಲ್ಲಿ, ವಕೀಲರ ಸಂಘದ ನೇತೃತ್ವದಲ್ಲಿ ಈಗಾಗಲೇ ನಾವು ಏನು ಸನ್ಮಾನ್ಯ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗೌರವಾನ್ವಿತ ಬಿ ಆರ್ ಗವಾಯಿ ಮೇಲೆ ಏನು ತನ್ನ ಕಾಲಿಂದ ಶೂ ಎಸೆದು ಅವರು ಟೇಬಲ್ ಮೇಲೆ ಬಿಡಿಸಿ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದಂತಹ ವಕೀಲನ್ನ ಅವ್ರಿಗೆ ಗಡಿಪಾರು ಮಾಡಬೇಕು ಅಂತ ಹೇಳಿ ಅವನ ಪ್ರಕೃತಿಯನ್ನ ದಹಿಸಿ ಈಗಾಗಲೇ ನಾವು ಮಾನ್ಯ ರಾಷ್ಟ್ರಪತಿ ಅವರಿಗೆ ಮನವಿಯನ್ನ ಕೊಟ್ಟದಾಗಿದೆ. ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಇದೇ ಹೇಳಕ್ ಇಚ್ಛಪಡ್ತೇನೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ಈ ದೇಶದ ಕೋಮುವಾದಿ ಶಕ್ತಿಗಳಿಗೆ, ನಾವು ಈ ಭಾರತದ ನಿವಾಸಿಗಳು, ಭಾರತದಲ್ಲಿ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶದಲ್ಲಿ ಅದಕ್ಕೆ ಮೂಲ ಕಾರಣ ಈ ಭಾರತ ಸಂವಿಧಾನ.
ಈ ಭಾರತ ಸಂವಿಧಾನ ಸುಮ್ಮನೆ ಆಗಿಲ್ಲ. ಈ ದೇಶದ ಇತಿಹಾಸ, ಮಹಾಪುರುಷರ ಇತಿಹಾಸ ಒಳಗೊಂಡು ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಸಂವಿಧಾನ ಇದೆ ಅಂತ ಹೇಳಿ ಇವತ್ತು ಜಗತ್ತಿನಲ್ಲಿ ಎಲ್ಲಾ ಧರ್ಮ, ಎಲ್ಲಾ ಜಾತಿಗಳು, ಎಲ್ಲಾ ಬಣ್ಣವನ್ನು ಮೀರಿ, ಎಲ್ಲಾ ಭಾಷೆಗಳನ್ನು ಮೀರಿ ಒಂದು ಸುಖ ಶಾಂತಿಯಿಂದ ಇರ್ಬೇಕಾದ್ರೆ ಅದು ನನ್ನ ಭಾರತದ ಸಂವಿಧಾನ. ಆ ಸಂವಿಧಾನಕ್ಕೆ ಅಪಮಾನ ಮಾಡಬೇಕು ಮತ್ತು ಈ ದೇಶದ ಸಂವಿಧಾನಬದ್ಧವಾದಂತಹ ಸಂಸ್ಥೆಗಳಿಗೆ ಕುಂಠಿತಗೊಳಿಸಬೇಕೆಂಬ ಹುನ್ನಾರದ ಮುಂದುವರೆದ ಭಾಗನೇ ಈ ವಕೀಲ್ ಮಾಡಿದ್ದು. ಇವತ್ತೇನು ಈ ವಕೀಲ್ ಮಹಾಶಯ ಇದ್ದಾನೆ, ಅವನ ಉಮರ್ ಬಿ ನನಗನ್ಸ ಮಟ್ಟಿಗೆ ಒಂದು ಎಪ್ಪತ್ತರ ತನ ಇದೆ. ಅವ್ರ್ಯಾರು ಸಣ್ಣ ವಯಸ್ಸಿನವ್ರಲ್ಲ. ಅವರಿಗೆ ಪರಮಾತ್ಮ ಕನಸಿನಾಗ ಬಂದಿದ್ದಾನಂತೆ, ಸನಾತನ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇದೆ, ಅಪಮಾನ ಆಗ್ತಾ ಇದೆ ಅಂತ ಹೇಳ್ತಾನೆ. ಇದರ ಹಿನ್ನೆಲೆ ನಿಮ್ಮ ಮಾಧ್ಯಮದ ಮುಖಾಂತರ ನಾ ದೇಶದ ಜನತೆಗೆ, ನಾಡಿನ ಜನತೆಗೆ ತಿಳಿಸ್ಬೇಕಂತೀನಿ. ಇದ್ರ ಹಿನ್ನೆಲೆ ಖಜುರಾಹೋ ಏನು ಮಧ್ಯಪ್ರದೇಶ್ ಖಜರಾವುದಲ್ಲಿ ಏನು ನಮ್ಮ ದೇಶದ ಅನೇಕ ಮೂರ್ತಿಗಳಿದೆ. ಅಲ್ಲಿ ಖಜರಾವುಪುರದಲ್ಲಿ ಇರ್ತಕ್ಕಂತಹ ದೇವರ ವಿಗ್ರಹಾಲಯಗಳಿವೆ, ಬೇರೆ ಬೇರೆ ಭಂಗಿಗಳ ವಿಗ್ರಹಗಳಿದೆ. ಅಲ್ಲಿ ವಿಷ್ಣುವಿನ ಮೂರ್ತಿಗೆ ಅದು ಭಗ್ನ ಆಗಿದೆ ಅಂತ ಹೇಳಿ ಅವನು ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸಿದನು ಎರಡು ತಿಂಗಳ ಹಿಂದೆ. ಆದರೆ ಈ ದೇಶದಲ್ಲಿ ಬರೀ ವಿಷ್ಣು ಮೂರ್ತಿನೇ ಒಂದೇ ಭಗ್ನ ಆಗಿಲ್ಲ, ಹಲವಾರು ರಾಜ್ಯಗಳಲ್ಲಿ ಹಲವಾರು ಮೂರ್ತಿಗಳು ಹಿಂದೆ ಭಗ್ನ ಆಗಿದ್ದು ಅದರ ಕಾರಣ ಬೇರೆ ಇದೆ. ಅದನ್ನ ಇವತ್ತ ಸ್ವತಂತ್ರ ಭಾರತದ ಅವರ ಅವಶ್ಯಕತೆ ಇಲ್ಲ. ಅವು ಏನ್ ಬಿ ಆಗಿದೆ ಅವಶೇಷಗಳು, ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅದು ಆರ್ಕಾಲಜಿ ಇಲಾಖೆ ಇದೆ, ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಇದೆ. ಅದಕ್ಕೆ ಹೆಂಗ ನಮ್ಮ ಬೀದರ್ದ ಕಿಲಾ ಇದೆ, ಮೊಹಮ್ಮದ್ ಖಾನ್ ಮದರ್ಸಾ ಇದೆ, ನಮ್ ಚೌಬಾರ ಇದೆ, ಇದಕ್ಕೆ ರಕ್ಷಣೆ ಮಾಡಕ್ ಅದರದೇ ಆದ ಇಲಾಖೆ ಇದೆ. ಅವನಲ್ಲಿ ಹೋಗಿ ಮಾನ್ಯ ನ್ಯಾಯಾಧೀಶರ ಮುಂದೆ ಒಂದು ಅರ್ಜಿಯನ್ನ ಹಾಕಿದಾಗ ಅದನ್ನ ಅದ್ ಪ್ರಕರಣ ಬೆಂಚಿಗೆ ಬಂದಾಗ ಅವ್ರಿಗೆ ಹೇಳ್ತಾರೆ, ಇದು ನನ್ನ ವ್ಯಾಪ್ತಿಗೆ ಬರೋದಿಲ್ಲಪ್ಪ ನಿನಗೆ ಅಂತ ಹೇಳಿದಾಗ ಮಾತು ಮಾತಿನಲ್ಲಿ ನಮ್ಗೆ ಆ ನೀನು ವಿಷ್ಣುನ ಹತ್ರ ನೀನು ಯಾಕೆ ಪ್ರೇಯರ್ ಮಾಡಬಾರ್ದು ಅಂತಾರ ಅವರು. ಅದು ಒಂದು ಸಣ್ಣ ವಿಷಯ ಇರಲ್ಲ, ಅದು ಒಂದು ಆರ್ಡರ್ ನುಡಿದಲ್ಲಿ ಕೋರ್ಟ್ದಲ್ಲಿ ಭಯ ಸಾಗ ಹೊತ್ತಿನಾಗ ಇವೆಲ್ಲ ಸಾಮಾನ್ಯ ನುಡಿಗಳು ಇರ್ತವೆ. ಇದು ದೇಶದ ಜನರಿಗೆ, ವಕೀಲರಿಗೆ ಮತ್ತು ಎಲ್ಲಾ ರಾಜ್ಯದ ಉಚ್ಚ ನ್ಯಾಯಾಲಯ ಇರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಈ ಭಯಸಿನ ಟೈಮಿನಾಗ ಇವೆಲ್ಲ ನಡೆಯೋದು. ನಾನು ಬರೋದಿಲ್ಲ ವ್ಯಾಪ್ತಿಗೆ ಅಂತ ಹೇಳಿದ್ರ ಅವನು ಅದನ್ನ ಅಪಮಾನ ಅಂತ ಸಹಿಸ್ಕೊಂಡಿಲ್ಲ. ಅವನು ಇದು ಒಂದು ಏನ್ ನೆಪ ಮಾಡಿದಾನಂದ್ರೆ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದ್ದಂತ ಬಿ ಆರ್ ಗೈ ಅವರು ಬೌದ್ಧ ಸಮಾಜದಿಂದ ಬರ್ತಾರೆ, ದಲಿತ ಸಮಾಜದಿಂದ ಬರ್ತಾರೆ, ಅವರಿಗೆ ಅದು ಸಹನ ಆಗ್ತಾ ಇಲ್ಲ. ಇದರ ಮುಖ್ಯ ಉದ್ದೇಶ ಒಬ್ಬ ದಲಿತ ವ್ಯಕ್ತಿ, ಒಬ್ಬ ಬೌದ್ಧ ಸಮಾಜದ ವ್ಯಕ್ತಿ ಇವತ್ತು ಸುಪ್ರೀಂ ಕೋರ್ಟಿನ ಜಡ್ಜ್ ಆಗ್ಯಾರ ಅಂತ ಹೇಳಿ ಅವರಿಗೆ ಸಹನ ಆಗ್ತಾ ಇಲ್ಲ ಈ ಮನುವಾದಿ ಶಕ್ತಿಗಳಿಗೆ. ಆದ್ರೆ ಅವ್ರು ನೆಪ್ಪಿಗ್ಬೇಕು, ನೀವು ನಾವು ಎಲ್ಲರೂ ಈ ದೇಶದಲ್ಲಿ ಸಂವಿಧಾನ ಇದೆ ಅಂತ ನಾವು ಉಳಿದಿದ್ದೇವೆ. ಒಂದ್ ವೇಳೆ ಸಂವಿಧಾನ ಇಲ್ಲ ಅಂದ್ರೆ ನೀವು ಇರೋದಿಲ್ಲ. ಯಾಕೆಂದ್ರೆ ನೀವೆಲ್ಲ ಆರ್ಯಾರು ಹೊರಗಿನ ಬಂದವರು, ನಿಮ್ಗೆ ಸಂವಿಧಾನನೂ ಬೇಕಾಗಿಲ್ಲ, ತಿರಂಗ ಝಂಡಾನೂ ಬೇಕಾಗಿಲ್ಲ, ನೀವು ಢೋಂಗಿಗಳಿದ್ದೀರಂತ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳ್ತೀನಿ.
ಸರ್, ಬರೀ ಇದು ಹೋರಾಟಕ್ಕೆ ಸೀಮಿತ ಇರಬಾರ್ದು.
ಅವ್ರ ವಿರುದ್ಧ ಏನಾದ್ರು ಕ್ರಮ ಆಗ್ಬೇಕಿಲ್ಲ. ಇದುವರೆಗೂ ಯಾವುದೇ ಬಹಳಷ್ಟು ಬರೀ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲದೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಜಿಲ್ಲೆವರೆಗೂ ಅವ್ರ ಮೇಲೆ ಕ್ರಮ ಇಲ್ಲ. ಬರೀ ಇದು ಹೋರಾಟಕ್ಕೆ ಸೀಮಿತ ಇರ್ಬೋದು.
ಈಗ ನೀವು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಒಂದೇಳಕ್ಕೆ ನೀವು ಫೇಸ್ಬುಕ್, ಟ್ವಿಟರ್, ವಾಟ್ಸಪ್ ಮತ್ತೆ ರೀಲ್ಗಳನ್ನು ನೋಡಿದ್ರೆ ಮೊನ್ನೆ ಆರನೇ ತಾರೀಕಿನಿಂದ ಇಲ್ಲಿವರೆಗೆ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಕೋಟಿ ರೀಲ್ಸ್ ಬಂದಿದೆ ಇದ್ರ ಮೇಲೆ. ಇದ್ರ ಲೆಕ್ಕ ತಿಳ್ಕೊರ್ರಿ, ಅಂದ್ರೆ ಜನರು ಎಷ್ಟು ಆಕ್ರೋಶದಲ್ಲಿದ್ದಾರೆ. ಇದಕ್ಕೆ ಈಗ ನಮ್ಮ ರಾಷ್ಟ್ರೀಯ ನಾಯಕರಾದಂತ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರವರು ಮತ್ತು ಇನ್ನುಳಿದ ಎಲ್ಲಾ ರಾಷ್ಟ್ರೀಯ ನಾಯಕರ ನೇತೃತ್ವದಲ್ಲಿ ಭಾರತ ಬಂದನ್ನ ಆ, ಕೊಡ್ಬೇಕಂತ ಏನು ಕರೆ ಬರಬಹುದು ಇನ್ನೊಂದೆರಡು ದಿವಸದಲ್ಲಿ. ಅದಕ್ಕ ಅದಕ್ಕಿಂತ ಮುಂಚೆ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಗೃಹ ಮಂತ್ರಾಲಯ ನೋಡ್ತಕ್ಕಂಥ ಅಮಿತ್ ಶಾ ಅವರಿಗೆ ನಾವು ವಿನಂತಿಸ್ತಾ ಇದ್ದೀವಿ. ಯಾಕೆಂದ್ರೆ ನಾವೆಲ್ಲ ಬುದ್ಧನ ದೇಶದವರು, ನಾವು ಸಂವಿಧಾನ ಪ್ರೇಮಿಗಳು, ಸಂವಿಧಾನ ಅನುಯಾಯಿಗಳು, ನಾವು ಶಾಂತಿಯಿಂದ ಗೊತ್ತಿದ್ದೀವಿ. ಒಂದ್ ವೇಳೆ ನಮಗ್ ಕೆಣಕಿದ್ರೆ, ಸಂವಿಧಾನಕ್ಕೆ ಕೆಣಕಿದ್ರೆ, ಇಲ್ಲಿ ಬುದ್ಧ ಬುದ್ಧ ಅಂಬೇಡ್ಕರ್ ಬಸವರ ತತ್ವಗಳಿಗೆ ಹಾನಿಯಾದರೆ ಈ ದೇಶದ ಎಂಬತ್ತೈದು ಕೋಟಿ ಜನಸಂಖ್ಯೆ ಸುಮ್ಮನೆ ಇರೋದಿಲ್ಲ. ಆ ಹೋರಾಟಗಾರರು ಇವತ್ತು ನಾವು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಅವರೊಂದು ಸಮಾಜದಲ್ಲಿ ಬರ್ಬೋದು, ಇವತ್ತು ಮೋದಿ ಒಂದು ಸಮಾಜದಲ್ಲಿ ಬರ್ಬೋದು, ನಮ್ಮ ಸಿದ್ದರಾಮಯ್ಯ ಒಂದು ಸಮಾಜದಿಂದ ಬರ್ಬೋದು, ಖರ್ಗೆ ಸಾಹೇಬ್ರು ಒಂದು ಸಮಾಜದಿಂದ ಬರ್ಬೋದು. ಇಲ್ಲಿ ಸಮಾಜ ಮುಖ್ಯ ಅಲ್ಲ, ಇವತ್ತು ಆ ಹುದ್ದೆ ಮುಖ್ಯ.
ಇಲ್ಲ, ನಾನು ಅದು ಕೇಳಿಲ್ಲ ಸರ್, ಆ ಹುದ್ದೆ ಬಗ್ಗೆ.
ಇವತ್ತ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಅಲ್ಲಿ ಜಾತಿ ಬರೋದಿಲ್ಲ, ಆ ಹುದ್ದೆ ಬರುತ್ತೆ. ಆ ಹುದ್ದೆಗೆ ಅಗೌರವ ತೋರಿಸ್ತಕ್ಕಂತ ವಕೀಲೇನು ಮಾಡಿದಾನಲ್ಲ ಆ ಘಟನೆ, ಇದು ಇಡೀ ಪ್ರಪಂಚದಲ್ಲೇ ಇದು ನಮ್ಮ ಭಾರತ ತಲೆ ತಗ್ಗಿಸ್ತಕ್ಕಂತ ಕೆಲಸ ವಕೀಲ್ ಮಾಡಿದ್ದಾನೆ. ಹಾಗಾಗಿ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇದು ಜಾತಿ ಧರ್ಮವನ್ನ ಬಿಟ್ಟು ಈ ದೇಶದ ಸಂವಿಧಾನಿಕ ಹುದ್ದೆ ಮತ್ತು ಈ ದೇಶದ ಘನತೆ ಗೌರವ ಉಳಿಬೇಕಾದ್ರೆ ಅವನ ಮೇಲೆ ತಕ್ಷಣ ಕ್ರಮ ಜರುಗಿಸ್ಬೇಕು. Thank you.
हमारे देश में हम सब एक काला दिवस बनाने जा रहे हैं। ये जो राकेश किशोर जो ने एक देश के सबसे बड़ी अदालत सुप्रीम कोर्ट के जज को एक जिसका शब्द नहीं है ऐसे ऐसा काम किया है उसने, वो हिंदुस्तान के सबसे बड़ी अदालत के जज को नहीं पूरे हिंदुस्तान को एक जूता फेंकने का काम किया है। मैं इस ऐसे ऐसे राकेश किशोर जैसे वकील का लाइसेंस ही रद्द करने की अपील नहीं करता, उसको एक देशद्रोही घोषित कर कर उसे फांसी की सजा देना या नहीं तो उसको इसकी एज के हिसाब से कहीं पागल खाने में डालकर उसको बड़ी सी बड़ी सजा देना, ये कोई मजहब का नहीं है, इसका कोई मजहब नहीं है। वो सिर्फ एक सनातन धर्म को बदनाम करने के लिए सनातन धर्म का एक ये ले रहा है, वो स्टैंड ले रहा है। ऐसा कोई धर्म नहीं है जो बाबा साहब अम्बेडकर को नहीं मानता, ऐसा कोई धर्म नहीं है जो देश की सबसे बड़ी अदालत को नहीं मानती।
ये जो वकील राकेश किशोर ने अपनी गलती कर कर, गलती को नहीं मानकर जो अपने आप को सनातनी बना बता रहा है, वो मैं नहीं मानता वो सनातनी है। सनातनी आज यहाँ पर देखिए, हम एक हजारों की तादाद में है। इसमें किसी की कौन सी जात है, कौन किसका कोई भेद नहीं, जात नहीं, सभी लोग उसको खंडन करने यहाँ पर आए हैं। देश का सबसे बड़ी अदालत के जो सबसे बड़े जज को उन्होंने जो गलती की है, उसकी फांसी की सजा या उसको देशद्रोही डिक्लेयर करना, देश के जो प्रधानमंत्री है, हम अपनी पार्टी को, अपने जात पात को छोड़ते हुए देश के संविधान को बचाने का काम करने की मैं उनसे अपील करता हूँ। वो खुद उसको सो मोटो केस कर कर उसके ऊपर एक्शन ले और इस- ऐसा नेक्स्ट कोई कभी भी कोई ऐसा करने का कोशिश ना करे। मैं आप तमाम देश के सनातनी धर्म के लोगों से और तमाम कम्युनिटी के लोगों से अपील करता हूं कि वो जो वकील है उसको कड़ी से कड़ी सजा दिलाकर ही हम खामोश बैठे। जय संविधान, जय कर्नाटक, जय कांग्रेस।